ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ವಚನ ಕಾಟ ಕೂಟಗಳ ಪುಣ್ಯಸ್ತ್ರೀ ರೇಚವ್ವನವರದು. ಮೊದಲನೇದಾಗಿ ವಚನ ನೋಡಿ. ಬಂಜೆಯಾವಿಂಗೆ ಬಂಜೆಯಾವಿಂಗೆ ಕ್ಷೀರ ಉಂಟೆ, ವ್ರತಹೀನನ ಬೆರೆಯಲುಂಟೆ, ನೀ ಬೆರೆದಡು ಬೇರೆ ನಾನೊಲ್ಲೆ ನಿಜಶಾಂತೇಶ್ವರ. ನೋಡಿ, ಈ ತಾಯಿಯ ಒಂದೇ ವಚನ ಸಿಕ್ಕಿರೋದು. ಆ ವಚನದ ಅರ್ಥ ನೋಡಿ. ಶರಣರ ಶಕ್ತಿ ಇರುವುದೇ ಅವರ ವೀರನಿಷ್ಠೆಯಲ್ಲಿ, ಶರಣರ ಶಕ್ತಿ ಇರುವುದೇ ಅವರ ವೀರನಿಷ್ಠೆಯಲ್ಲಿ. ಹಾಗಾಗಿ ಶರಣರ ಮಹಿಮೆಯನ್ನು ಮರಣದಲ್ಲಿ ನೋಡು ಎಂದಿದ್ದಾರೆ. ಶರಣನಾದ ಶರಣನಾದವನು ಯಾರಿಗೂ ಅಂಜುವುದಿಲ್ಲ, ಅವನು ದೇವರಿಗೂ ಗುಲಾಮನಲ್ಲ. ಅದು ಈ ವಚನದಲ್ಲಿ ಕಂಡುಬರುತ್ತದೆ. ಕಾಟ ಕೂಟಗಳ ಪುಣ್ಯಸ್ತ್ರೀ ರೇಚವ್ವ ಸಿಕ್ಕಿರುವ ಒಂದೇ ವಚನದಲ್ಲಿ ಮಹತ್ವಪೂರ್ಣ ಸಂದೇಶವಿದೆ. ಹಡೆಯದ ಹಸುವಿನಲ್ಲಿ ಹಾಲರಿಯುವುದಿಲ್ಲ ಅಂತೆಯೇ ವ್ರತಹೀನನನ್ನು ಯಾರೂ ಸೇರುವುದಿಲ್ಲ. ವ್ರತಹೀನರ ಸಂಘವನ್ನು ಮಾಡಬಾರದು ಎನ್ನುವ ರೇಚವ್ವ ತನ್ನ ಇಷ್ಟ ದೇವನನ್ನು ಕುರಿತು, ನಿಜಶಾಂತೇಶ್ವರ, ನೀನು ಬೇಕಾದರೆ ವ್ರತಹೀನರನ್ನು ಕೂಡಿದರೆ ಕೂಡು, ಆದರೆ ನಾನು ಮಾತ್ರವಲ್ಲ ಎಂದು ವ್ರತಹೀನ ಹೀನರನ್ನು ತಿರಸ್ಕರಿಸಿ ಪ್ರತಿಷ್ಠೆಯನ್ನು ಸ್ವೀಕರಿಸಿದ್ದಾಳೆ. ಇದು ಶರಣರ ಬದ್ಧತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು.